105ನೆಯ Balayogini Aryika ರತ್ನ ಗಣನಿ ಸೂಭೂಷಣಮತಿ ಮಾತಾಜಿಯವರ ಜನ್ಮದಿನದ ನಿಮಿತ್ತವಾಗಿ ಗೋಕಾಕ್ ತಾಲೂಕಿನ ಕೊಣ್ಣೂರಿನ ಆಚಾರ್ಯ ಶ್ರೀ ಶಾಂತಿಸಾಗರ ತಪೋವನ ಶಿಕ್ಷಣ ಸಂಸ್ಥೆಯಲ್ಲಿ ಶಾಲಾ ಮಕ್ಕಳಿಂದ ಜನ್ಮದಿನವನ್ನ ಜೈನ ಪರಂಪರೆಯಂತೆ ಆಚರಿಸಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಸುಧಾ ಪೂಜೇರಿಯವರು ಮಾತಾಜಿಯವರ ಜನ್ಮದಿನದ ನಿಮಿತ್ತ ಶಾಲಾ ವಿದ್ಯಾರ್ಥಿಗಳಿಗೆ ಶುಭ ಕೋರಿ ಮಾತಾಜಿಯವರ ಆಶೀರ್ವಾದ ಸದಾ ನಮ್ಮ ಶಾಲೆಯ ಮೇಲೆ ಮತ್ತು ವಿದ್ಯಾರ್ಥಿಗಳ ಮೇಲೆ ಇದೆ, ಅವರ ತತ್ವ ಆದರ್ಶಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಬೇಕು ಎಂದು ತಿಳಿಸಿದರು.
ಭೂಷಣಮತಿ ಮಾತಾಜಿಯವರ ಹುಟ್ಟುಹಬ್ಬದ ದಿನ, ಅವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ನಮ್ಮ ಶಾಲಾ ಆವರಣದಲ್ಲಿ ಆಡಳಿತ ಮಂಡಳಿಯವರು ಹಾಗೂ ಶಿಕ್ಷಕ ಸಿಬ್ಬಂದಿಯವರು ಎಲ್ಲಾ ಮುದ್ದು ಮಕ್ಕಳು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಬೇಕೆಂದು ಈ ಮೂಲಕ ಕೇಳುತ್ತೇನೆ.
ಶಾಲಾ ವಿದ್ಯಾರ್ಥಿಗಳು ನೃತ್ಯ ಮಾಡುವ ಮೂಲಕ ನಮೋಕಾರ ಮಂತ್ರವನ್ನ ಮಾತಾಜಿಯವರಿಗೆ ಭಕ್ತಿಯಿಂದ ನಮಿಸಿದ್ರು. ಗಣನಿ ಸುಭೂಷಣ ಮಾತಾಜಿಯವರ ಭಾವಚಿತ್ರಕ್ಕೆ ಶಾಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕಿಯರು ಸಾಲಾಗಿ ಬಂದು ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದ್ರು. ನಂತರ ಶಾಲಾ ವಿದ್ಯಾರ್ಥಿಗಳಿಗೆ, ಶಿಕ್ಷಕಿಯರಿಗೆ ಮತ್ತು ಪಾಲಕರಿಗೆ ಶಾಲಾ ಆಡಳಿತ ಮಂಡಳಿಯವರು ಸಿಹಿ ಹಂಚಿದ್ರು.
ನಮಸ್ಕಾರ ಮಾಡಿ ಯಾರ.
Manohar Megeri, KMM Kannada news, Gokak.